1 2 3 4 5 6 7 8 10. ವಾವ್, ಕೇವಲ ಕೇವಲ 10 ಶರ್ಟ್ಗಳು 1,000 ರೂಪಾಯಿ ಮಾತ್ರ. ಯಾರಿಗುಂಟು ಯಾರಿಗಿಲ್ಲ ಆಫರ್. ಇದು ಸೀಮಿತ ಅವಧಿಗೆ ಮಾತ್ರ. ಈ ಯುಗಾದಿ ಮತ್ತೆ ಶ್ರೀರಾಮನವಮಿ ರಂಜಾನ್ಗೆ ಬಹಳ ಅದ್ಭುತವಾದ ಆಫರ್ ಮಾಡಿದ್ದಾರೆ ನೋಡ್ರಿ.
వర్తే వర్మ, వర్త్. కళ్ళు చెదిరిపోయేలా ఉంది వర్మ. మైండ్ బ్లోయింగ్, ఏరే లెవెల్ వర్మ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವಕರಿಗೆ ಮತ್ತೆ ಆ ಮಕ್ಕಳಿಗೆ ವಿಶೇಷವಾದ ಒಂದು ಆಫರ್ ಕೊಡುಗೆಯನ್ನು ತರಲು CMV fashion ಅವರು ಏನು ಈ ಯುಗಾದಿ ಮತ್ತೆ ಶ್ರೀರಾಮನವಮಿ ಮತ್ತೆ ರಂಜಾನ್ ಹಬ್ಬಗಳಿಗೆ ವಿಶೇಷವಾದ ಒಂದು ಆಫರ್ ಮಾಡಿದ್ದಾರೆ. ಮೈಂಡ್ ಬ್ಲೋಯಿಂಗ್. ಯಾಕಂತ ಹೇಳಿದ್ರೆ ಎಷ್ಟು ಶರ್ಟ್ ನಿಮ್ಗೆ ಒಂದು 10 ಶರ್ಟ್ಗೆ ಮಿನಿಮಮ್ ಎಷ್ಟು ಕೊಡ್ಬೋದು, ಮ್ಯಾಕ್ಸಿಮಮ್ ಎಷ್ಟು ಕೊಡ್ಬೋದು ಈ ಯುಗಾದಿ ಹಬ್ಬದಲ್ಲಿ? ನೀವು ಬೇರೆ ಅಂಗಡಿಯಲ್ಲಿ ಹೋಗಿದ್ದೀರಾ ಅಂತ ಹೇಳಿದ್ರೆ 10 ಶರ್ಟ್ಗೆ ಏನಿಲ್ಲ ಅಂತ ಹೇಳಿದ್ರು 400 ಪರ್ ಪೀಸ್ ಅಂತ ಹೇಳಿದ್ರು 14 40. ನಿಮ್ಗೆ ಏನಿಲ್ಲ ಅಂದ್ರೂ 4,000 ರೂಪಾಯಿ ಒಂದು 10 ಶರ್ಟ್ಗಳು ಕೊಡ್ಬೋದು. ಬಟ್ ಇಲ್ಲಿ ಒಂದು ಶರ್ಟ್ಗೆ ಕೊಟ್ಟಿದ್ದಾರೆ ಬೈ 1 2 3 4 5 6 7 8 9 10 ಶರ್ಟ್ಗಳು. ಎಷ್ಟು ಸರ್ ಇದು? ನಮ್ಮಲ್ಲಿ ನೋಡಿ ಪ್ರೊಪ್ರೈಟರ್ ಚೇತನ್ ಅವ್ರು ಹೇಳ್ತಾರೆ ಇದ್ರ ಕಾಸ್ಟ್ ಎಷ್ಟು, ಏನು, ಎಲ್ಲಿ, ಏನು, ಅವ್ರ ಅಡ್ರೆಸ್ ಕಂಪ್ಲೀಟ್ ನಿಮ್ಗೆ ತೋರಿಸ್ತೀನಿ. ಒಂದು ಶರ್ಟ್ ಬೆಲೆ ಮಿನಿಮಮ್ 100 ರೂಪಾಯಿಗೆ ಸಿಗ್ತಾ ಇದೆ. ಸರ್ ಹೇಳಿ, ನಿಮ್ಮ ಅಡ್ರೆಸ್ ಹೇಳಿ, ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಚೇತನ್ ಅಂತ.
ಹ್ಮ್ ಹ್ಮ್
ಇದೇ ಮಳಮಾಚನಹಳ್ಳಿ ಊರವ್ರು ನಾವು. ನಮ್ಮ ಇಂಟೆನ್ಷನ್ ಇಷ್ಟೇ ಸರ್, ಪ್ರತಿಯೊಬ್ಬರು ಬಟ್ಟೆ ಹಾಕ್ಬೇಕು. ನಾವು ಈ ಫೀಲ್ಡ್ಗೆ ಎಂಟ್ರಿ ಆಗಿ 8 ಮಂತ್ಸ್ ಆಗಿದೆ.
ಹ್ಮ್
ಮತ್ತೆ ವಿಜಯಪುರದಲ್ಲಿ ಒಂದು ಶಾಪ್ ಮಾಡ್ತಾ ಇದ್ದೀನಿ. ಇನ್ನು 2 ಮಂತ್ಸಲ್ಲಿ ಅಲ್ಲಿ ಒಂದು ಶಾಪ್ ಮಾಡ್ತಾ ಇದ್ದೀನಿ. ಪ್ರತಿ ಒಂದು ಬಟ್ಟೆನೂ ಕ್ವಾಲಿಟಿ ವಿತ್ ಕ್ವಾಲಿಟಿ ಅಲ್ಲೇ ಕೊಡ್ತಾ ಇದ್ದೀವಿ. ಮತ್ತೆ ಕಲರ್ ಹೋಯ್ತು, ಶಿಂಕ್ ಆಯ್ತು ಅಂದ್ರೆ ಪೀಸ್ ಟು ಪೀಸ್ ರಿಟರ್ನ್ ಇರುತ್ತೆ.
ಓಕೆ.
ಮತ್ತೆ
ಅಂತ ಹೇಳಿದ್ರೆ ಯುಗಾದಿ ಹಬ್ಬಕ್ಕೆ ಏನ್ ಮಾಡಿದ್ದೀರಿ ಸರ್?
ಆಫರ್ಸ್ ಇದೆ, 650 ಕಾಂಬೋ ಇದೆ, ಮತ್ತೆ 850 ಕಾಂಬೋ ಇದೆ, 950 ಕಾಂಬೋ ಇದೆ, ಮತ್ತೆ 1000 ಕಾಂಬೋ ಇದೆ.
ಹ್ಮ್ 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 ಓಕೆ.
ಮತ್ತೆ 1000ಗೆ 10 ಶರ್ಟ್ಸ್ ಕೂಡ ಕೊಡ್ತಾ ಇದೀವಿ ವಿತ್ ಗ್ಯಾರಂಟಿ, 2 ಇಯರ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
ಹ್ಮ್
ಮತ್ತೆ ಈ ಫೀಲ್ಡ್ಗೆ ಎಂಟ್ರಿ ಆಗಿ ನಾವು 8 ತಿಂಗಳು ಅಷ್ಟೇ ಆಗಿರೋದು. ಮತ್ತೆ ನಮ್ಮ ಇನ್ಸ್ಟಾ ಫ್ಯಾಮಿಲಿ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಫ್ರೆಂಡ್ಸು ಅಷ್ಟೇ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ.
ಹ್ಮ್ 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 ಸರ್, ಈಗ ನೀವು 10 ಶರ್ಟ್ ಅಂತ ಹೇಳಿದ್ರು ಮಿನಿಮಮ್ ನಿಮ್ಗೆ ಆ ಕ್ವಾಲಿಟಿ ಶರ್ಟ್ ಕೊಡ್ಬೇಕಂತ ಹೇಳಿದ್ರೆ ಇದಕ್ಕೂ ಸಹ ಗ್ಯಾರಂಟಿ ಕೊಡ್ತಾ ಇದ್ದೀರಾ ಸರ್ ನೀವು?
ಸರ್, ಇದರಲ್ಲಿ ವಿತ್ ಗ್ಯಾರಂಟಿ ಸರ್. ಇದ್ರಲ್ಲಿ ನಮ್ಮ ಪ್ರಾಫಿಟ್ ಏನಿಲ್ಲ ಸರ್.
ಹಾ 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 ಹಾ
ನಮ್ಮ ಇಂಟೆನ್ಷನ್ ಇಷ್ಟೇ, ಪ್ರತಿಯೊಬ್ಬರು ಕೂಡ ಬಟ್ಟೆ ಹಾಕ್ಬೇಕು, ಅದೇ ನಮ್ಮ ಇಂಟೆನ್ಷನ್ ಸರ್.
ನಮ್ಮ ಕಡೆ ನೋಡ್ಕೊಂಡಿಲ್ಲ. ಈಗ ಏನೇನು ನಿಮ್ಮಲ್ಲಿ ಅವೈಲಬಿಲಿಟಿ ಇದೆ ಸರ್? ಈಗ ಮೆನ್ಸ್ ವೇರ್ ಅಂತ ಹೇಳಿದರೆ ಏನೇನು ಸಿಗುತ್ತೆ?
Sir, full A to Z men's wear ಕೂಡ ಅವೈಲೇಬಲ್ ಇದೆ sir.
ಹಾ, okay okay.
Pant, formal pant, track pants ಎಲ್ಲ A to Z available
ಹಾ ಹಾ. ನಿಮ್ಮಲ್ಲಿ ಆಫರ್ ಏನ್ ನಡೀತಾ ಇದೆ ಸರ್ ಈಗ ಯುಗಾದಿ ಮತ್ತು ಶ್ರೀರಾಮನವಮಿ ಹಬ್ಬಕ್ಕೆ ವಿಶೇಷವಾಗಿ ಏನು ಆಫರ್ ನಡೆಸ್ತಾ ಇದ್ದೀರಿ?
sir. 650 combo ಮತ್ತೆ ಫಾರ್ಮಲ್ ಕಾಂಬೋ ಅಬ್ಸರ್ವ್ ಮಾಡ್ಬೋದು.
ಎಲ್ಲಿ ಏನು ಅದು, ಯಾವ್ದು ಒಂಚೂರು ಫಾರ್ಮಲ್ ಕಾಂಬೋ ಎಲ್ಲಿದೆ ಅದು?
ಇದು ಫಾರ್ಮಲ್ ಪ್ಯಾಂಟು ಒಂದು ಶರ್ಟ್ ಕಾಂಬೋ ಬಂದು 650ಗೆ ಪ್ರೊವೈಡ್ ಮಾಡ್ತಾ ಇದೀವಿ.
ಹಾ, ಜಸ್ಟ್ ಓನ್ಲಿ 650.
650 sir.
Wow, super.
ಮತ್ತೆ 1000ಗೆ 3 T shirts, 1000 3 shirts ಕೊಡ್ತಾ ಇದೀವಿ.
ಇದು ಬ್ರ್ಯಾಂಡೇ, ಇದು ಬ್ರ್ಯಾಂಡೇ, ನಿಜವಾಗ್ಲೂ ಇದು ಬ್ರ್ಯಾಂಡೇ, ಮೊಬ್ಸ್ಟಾರ್ ಅಂತೇಳಿ.
ಎಲ್ಲ ಬ್ರ್ಯಾಂಡೇ ಸರ್, ಎಲ್ಲ ಬ್ರ್ಯಾಂಡೇ ಸರ್. ಹೌದು ಸರ್.
ಮತ್ತೆ ಇದು ಉಡಿ, ಇದು ಎಷ್ಟು ಕೊಡ್ತಾ ಇದ್ದೀರಿ ಸರ್ ಈ ಒಂದು?
ಸರ್, ಜೀನ್ಸ್ ಕಾಂಬೋ ಬಂದು 850ಗೆ ಪ್ರೊವೈಡ್ ಮಾಡ್ತಾ ಇದೀವಿ.
ಹಾ
ಮತ್ತೆ ಕಾರ್ಗೋ ಪ್ಯಾಂಟು ಮತ್ತೆ ಒಂದು ಶರ್ಟ್ ಕಾಂಬೋ ಬಂದು 750ಗೆ ಪ್ರೊವೈಡ್ ಮಾಡ್ತಾ ಇದೀವಿ.
ಹ್ಮ್ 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 ಇದು
ಮತ್ತೆ ಬ್ಯಾಗಿ ಪ್ಯಾಂಟು 999ಗೆ ಪ್ರೊವೈಡ್ ಮಾಡ್ತಾ ಇದೀವಿ.
ಕೇವಲ ಈ ಬ್ಯಾಗಿ ಪ್ಯಾಂಟು ಇಷ್ಟೊಂದು ಹೊರಗಡೆ ನಾವು ತಗೊಳ್ಬೇಕಂತ ಹೇಳಿದ್ರೆ ಫ್ಲಿಪ್ಕಾರ್ಟು ಅಲ್ಲಿ ಇಲ್ಲಿ ನಮ್ಗೆ ಹೆಚ್ಚು ಕಡಿಮೆ 1500 ರುಪೀಸ್ ಆಗುತ್ತೆ.
ಒಂದು ಶರ್ಟು
ಕೇವಲ 950ಗೆ ಇವರು ಒಂದು ಅವೈಲಬಿಲಿಟಿ ಕೊಡ್ತಾ ಇದ್ದಾರೆ. ಸರ್, ಈಗ ಮುಂದೆ ಯಾವ ತರ ನಿಮ್ಮ ಎಕ್ಸ್ಟ್ರಾ ಶಾಪ್ಗಳೆಲ್ಲಿದೆ? ಶಿಡ್ಲಘಟ್ಟದಲ್ಲಿ ಏನಾದ್ರು ಮಾಡಿದ್ದೀರಾ?
ಸರ್ ಇಲ್ಲ, ವಿಜಯಪುರದಲ್ಲಿ ನೆಕ್ಸ್ಟ್ ಮಾಡ್ತಾ ಇದ್ದೀನಿ ಸರ್.
ಏನ್ ಸರ್ ನಿಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ? ಇಲ್ಲಿ ಮಳಮಾಚನಹಳ್ಳಿ ಗೇಟ್ ಅಲ್ಲಿ ಮಾಡಿರೋದು?
ಮಳಮಾಚನಹಳ್ಳಿ ಗೇಟಲ್ಲಿ ನೆಕ್ಸ್ಟ್ ವಿಜಯಪುರದಲ್ಲಿ ಮಾಡ್ತೀನಿ. ಲೊಕೇಶನ್ ಎಲ್ಲ ಅಪ್ಡೇಟ್ ಮಾಡ್ತೀನಿ, ಒಂದು 2 ವೀಕ್ಸಲ್ಲಿ ಅಪ್ಡೇಟ್ ಮಾಡ್ತೀನಿ ಲೊಕೇಶನ್ಸ್ ಎಲ್ಲ.
ಓಕೆ. ಹ್ಮ್ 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 ಹ್ಮ್. ಮತ್ತೆ ಇಲ್ಲಿ ಶಿಡ್ಲಘಟ್ಟದಲ್ಲಿ ಏನಾದ್ರು ಟೌನ್ ಅಲ್ಲಿ ಮಾಡೋ ಚಾನ ಇದು ಇದೆಯಾ ನಿಮ್ಮ ಏನಾದ್ರು ಯೋಜನೆಗಳು?
ಸರ್ ಸರ್ ನಮ್ಗೆ ಸಪೋರ್ಟ್ ಮಾಡಲಿ, ಮಾಡ್ತೀನಿ ಸರ್. ನಮ್ಮ ಜನ ಸಪೋರ್ಟ್ ಕೊಡಲಿ, ನಾನು ಮಾಡೇ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಈ
ಮತ್ತೆ RD ಹತ್ರ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿ ಮಾಡ್ತೀನಿ ಸರ್.
ಏನು ಗ್ರಾಮೀಣ ಭಾಗದವರಿಗೆ ವಿಶೇಷವಾಗಿ ರಿಯಾಯಿತಿ ಕೊಡ್ತಾ ಇದ್ದೀರಾ?
ಹೌದು ಸರ್, ಅವ್ರಿಗೂ ಅನುಕೂಲ ಆಗ್ಬೇಕು ಸರ್. ಮೈನು ಇಲ್ಲಿಂದ ಮೊದಲು ಸಿಟಿಗೆ ಹೋಗ್ತಾರಲ್ಲ, ವಿಲೇಜಲ್ಲೇ ಸಿಗುತ್ತಲ್ಲ.
ಓಕೆ ಓಕೆ ಓಕೆ. ಹ್ಮ್
ಮೈನ್ ಕ್ವಾಲಿಟಿ ಕೊಟ್ಟರೆ ಎಲ್ಲಿದ್ದು ಬರೇ ಬರ್ತಾರೆ ಸರ್ ಕಸ್ಟಮರ್ಸ್.
ಹ್ಮ್
ಈಗ ಯಲಹಂಕದಿಂದ ಎಲ್ಲ ಬರ್ತಾರೆ.
ಹ್ಮ್.
ಮೈನು ಕಸ್ಟಮರ್ಗೆ ನಾವು ಕ್ವಾಲಿಟಿ ಕೊಟ್ಟರೆ ಸರ್ ಎಲ್ಲಿಂದ ಬರ್ತಾರೆ ಸರ್.
ಸರಿ ಸರಿ ಸರಿ.
ಹ್ಞೂ ಸರ್. ಮೈನು ನಮ್ಗೆ ಇಷ್ಟ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ, ಮತ್ತೆ ಫ್ರೆಂಡ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಇನ್ಸ್ಟಾಗ್ರಾಮು ಇಂದ ನೀವು ಪ್ರಮೋಷನ್ ಮಾಡ್ತಾ ಇರೋದಕ್ಕೆ ಯಾವ ಕಡೆಯಿಂದ ಅವರು ಹೆಚ್ಚು ಜನ ನಿಮ್ಗೆ ಅಟ್ರಾಕ್ಟಿವ್ ಆಗ್ತಾ ಇದ್ದಾರೆ?
ಸರ್. ಫುಲ್ಲು ಈ ನಮ್ಮ ಹಳ್ಳಿ ಸುತ್ತಮುತ್ತ ಹಳ್ಳಿ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ. ಮತ್ತೆ ಈ ಸೈಡ್ ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಬರ್ತಾ ಇದೆ ಸರ್.
ಹ್ಮ್ ಹ್ಮ್
ಇನ್ಸ್ಟಾಗ್ರಾಮು ಮತ್ತೆ ಫೇಸ್ಬುಕ್ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಏನ್ ನಿಮ್ಮ ಇನ್ಸ್ಟಾಗ್ರಾಮ್ ID?
CME fashions ಅಂತಿದೆ ಇನ್ಸ್ಟಾಗ್ರಾಮ್ ID, ಮತ್ತೆ ಫೇಸ್ಬುಕ್ ID ಅಷ್ಟೇ CME fashions ಅಂತಿದೆ.
ಹ್ಮ್ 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 ಹ್ಮ್. ಅಲ್ಲಿಂದ ನೇರವಾಗಿ ನಿಮ್ಮ ಅಡ್ರೆಸ್ ಬರ್ಬೇಕಂತ ಹೇಳಿದ್ರೆ ಅಡ್ರೆಸ್ ಲೊಕೇಶನ್ ಅದರಲ್ಲೇ ಆಗಿರುತ್ತೆ, ಇನ್ಸ್ಟಾ ಬಯೋದಲ್ಲಿ ಇರುತ್ತೆ.
ಅಡ್ರೆಸ್ ಲೊಕೇಶನ್ ಇನ್ಸ್ಟಾ ಬಯೋದಲ್ಲಿ ಇರುತ್ತೆ ಸರ್, ಇನ್ಸ್ಟಾ ಬಯೋದಲ್ಲಿ ಇರುತ್ತೆ
ಒಂದ್ ವೇಳೆ ನಾವು ಶಿಡ್ಲಘಟ್ಟದಿಂದ ಜಂಗಮಕೋಟೆಯಿಂದ ಬರ್ಬೇಕಂದ್ರೆ ನಿಮ್ಮ ಅಡ್ರೆಸ್ಗೆ ಎಲ್ಲಿ ಬರ್ಬೇಕು?
ಸರ್. ಕಾಲ್ ಮಾಡಿ ನಾವು ಎಲ್ಲ ಅಡ್ರೆಸ್ ಹೇಳ್ತೀವಿ ಸರ್.
ಹಾಂ ಹಾಂ.
ಹ್ಞೂ ಸರ್.
ಚೇತನ್ ಅವರೇ, ನಮಗೆ ಒಂದು ಡೌಟು. ಒಂದು ವಸ್ತುನ ಬೆಲೆನ ಅದಕ್ಕಿಂತ ಕಡಿಮೆ ಮಾರಕ್ಕೆ ಹೋದ್ರೆ ಲಾಸ್ ಬರುತ್ತೆ, ನಿಮ್ಗೆ ಇದರಿಂದ ಲಾಸ್ ಆಗಲ್ವಾ?
ಸರ್ ಲಾಸ್ ಅಂದರೆ ಏನು ಸರ್, 1,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ.
ಹಾ, ಓಕೆ.
1,000 ರೂಪಾಯಲ್ಲಿ ನಾವು 10 ರುಪೀಸ್ ಅಷ್ಟೇ ಸರ್ ಪ್ರಾಫಿಟ್ ಮಾಡೋದು. ನಾವು ಇದು ಇಂಟೆನ್ಷನಲ್ ಮಾಡ್ತಾ ಇದೀವಿ ಸರ್.
ಹಾ ಹಾ ಹಾ. ಅಂದ್ರೆ ನೇರವಾಗಿ
ನಾವು ಜಾಸ್ತಿ ಲಾಭ ಮಾಡ್ಬೇಕಂತ ಬಂದಿಲ್ಲ ಸರ್ ಫೀಲ್ಡ್ಗೆ
ಸರ್, ಈಗ ಎಷ್ಟು ದಿನ ಆಫರ್ ನಡೆಯುತ್ತೆ ನಿಮ್ಮ ಈ ಒಂದು ಯುಗಾದಿ ಮತ್ತೆ ಶ್ರೀರಾಮನವಮಿ ರಂಜಾನ್ ಗಂಟ ಇರುತ್ತಾ?
ಸರ್. ಈ ಹಬ್ಬ ಇದೆ, ರಂಜಾನ್ವರೆಗೂ ಇರುತ್ತೆ ಸರ್ ಹಬ್ಬ ಆಫರ್ ಸರ್.
ಓಕೆ.
ಮತ್ತೆ ಸಂಡೇ ಸಂಡೇ ಕೂಡ ಆಫರ್ ಇರುತ್ತೆ.
ಹ್ಮ್ ಹ್ಮ್
ಪ್ರತಿ ಸಂಡೇ ಕೂಡ ಆಫರ್ ಇರುತ್ತೆ ನಮ್ಮಲ್ಲಿ.
ಹ್ಮ್ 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 ಹ್ಮ್. ಏನು ಸರ್, ಇದೇ ಆಫರ್ ಸಂಡೇ ಕಂಟಿನ್ಯೂ ಆಗುತ್ತಾ?
ಕಂಟಿನ್ಯೂ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಫರ್ಸ್ ಎಲ್ಲ ಕೊಡ್ತಾ ಇರ್ತೀವಿ.
ಈಗಾಗಲೇ ಶಾಪಿಂಗ್ ಮಾಡಿರ್ತಾರೆ, ಇಲ್ಲಿ ಶಾಪಿಂಗ್ ಮಾಡಿರೋರು ಏನ್ ಅನಿಸಿಕೆ ಏನ್ ಹೇಳಿರ್ತಾರೆ ಅವ್ರನ್ನೇ ಕೇಳಿ ವಿಚಾರಿಸೋಣ. ಸರ್ ನಮಸ್ಕಾರ, ಎಲ್ಲಿಂದ ಬಂದ್ರೆ, ಏನು ಯಾವ ತರ ಶಾಪಿಂಗ್ ಮಾಡಿದಿರಿ?
ಸರ್ ನಮಸ್ತೆ, ನಮ್ದು ಭಕ್ತರಳ್ಳಿ ಅಂತೇಳಿ.
ಹಾ.
ಇನ್ಸ್ಟಾದಲ್ಲಿ ನೋಡಿದೆ, 1000ಗೆ 10 ಶರ್ಟು ಪ್ರೊವೈಡ್ ಮಾಡ್ತಾರಂತ. ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯಿತು, ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ.
ಹ್ಮ್.
ನೋಡಿ, ನಾವು ತಗೊಂಡಿದ್ದೀವಿ ಇಲ್ಲಿ.
ಓಕೆ.
1000ಗೆ 10 ಕೊಡ್ತಾರಲ್ಲ, 3 ಬ್ಯಾಗ್ ಕೊಟ್ಟವ್ರೆ.
ಹ್ಮ್.
ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ಲು. 100 ರೂಪಾಯಿಗೆ ಅಂದ್ರೆ ಈ ಶರ್ಟ್ ಅಂದ್ರೂ ಮೋಸ ಏನಿಲ್ಲ, ಆರಾಮಾಗಿ ಬಂದು ತಗೊಂಡ್ಬೋದು.
ಓಕೆ ಓಕೆ. ಸರ್, ನೀವು ಎಷ್ಟು ಶರ್ಟ್ ಕೊಂಡ್ರೆ?
ಸರ್, ನಾವು 10 ಶರ್ಟ್ ಕೊಂಡಿದ್ದೀರಿ sir.
Super super super. ಈ ಆಫರು ಈಗ ನಿಮಗೆ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀರಾ?
ನೀವು ಹೇಳ್ತೀರಿ ಸರ್, ಬಂದಿದ್ರು ನಮ್ಮ ಸ್ನೇಹಿತರೆಲ್ಲ ಬಂದು ತಗೊಂಡು ಹೋಗಿದ್ದಾರೆ, ನಾವು ತಗೊಂಡಿದ್ದೀರಿ.
ಹಾಂ. ಈ ಯುಗಾದಿನ ಸಂಭ್ರಮ ಸಡಗರದಿಂದ ಡೈಲಿ 3 ಶರ್ಟ್ ಹಾಕ್ತೀರಿ ಹಂಗಾದ್ರೆ?
ಡೈಲಿ ಡೈಲಿ 3 4 ಆಗ್ಬೋದು ಸರ್.
ನೋಡಿದ್ರ ಇವರು 10 ಶರ್ಟ್ ಅಲ್ಲಿ ಡೈಲಿ ಹಿಂಗ್ ಹೋದ್ರೆ ಹೋಟ್ಲ್ ಹತ್ರ ಒಂದು, ಅಲ್ಲಿ ಡೈರಿ ಹತ್ರ ಒಂದು, ಇಲ್ಲಿ ಪಂಚಾಯತಿ ಹತ್ರ ಒಂದು, 3 ಶರ್ಟ್ ಹಾಕೊಂಡು
ಮೆರಿಬೇಕು ಮೆರಿಬೇಕು.
ಇವರು ರವಿಚಂದ್ರನ್ ಫ್ಯಾನ್ ಅಂತೆ, ರಸಿಕಾ ರಾಮಾಚಾರಿ ಎಲ್ಲ ಟೋಟಲ್.
ರಸಿಕ ರಾಜ.
ಅದಕ್ಕೆ ಇಂಥವ್ರಿಗೆ ಆಫರ್ ಮಡಗಿರೋದು ಈ ಒಂದು ಫ್ಯಾಷನ್.
ಶಿಡ್ಲಘಟ್ಟ ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ, ಪ್ರಪ್ರಥಮ ಬಾರಿಗೆ ನನ್ನ ಪ್ರಕಾರ ನಾನು ನೋಡ್ದಂಗೆ ಇಡೀ ಶಿಡ್ಲಘಟ್ಟದಲ್ಲಿ ಯಾರೂ ಮಾಡಿಲ್ಲ ಅಂತ ಆಫರ್ ಕೊಟ್ಟು ಬಡವರಿಗೆ ಸ್ವಲ್ಪ ಹೆಲ್ಪ್ ಆಗ್ಲಿ, ಎಲ್ಲರೂ ಒಂದೇ ತರ ಇರ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಆಫರ್ ಕೊಟ್ಟಿದ್ದಾರೆ. 1000ಗೆ 10 ಶರ್ಟ್ಸ್ ಅಂತಂತಂದ್ರೆ ಅದೇನು ಈಸಿ ಅಲ್ಲ. ಯಾಕಂತಂದ್ರೆ ಅವರು ಕೂಡ ಲಾಭ ಇಟ್ಕೊಂಡ್ ಮಾಡ್ತಾ ಇರೋದಂತೂ ಏನೂ ಇಲ್ಲ. ಏನೋ ಅದ್ರಲ್ಲಿ ಒಂದ್ 5 ರೂಪಾಯಿ 10 ರೂಪಾಯಿ ಸಿಕ್ಕೋದ್ ಬಿಟ್ರೆ ಈ ಯಾವ ಲಾಭ ಇಟ್ಕೊಂಡು ಮಾಡ್ತಿಲ್ಲ. ಎಲ್ರಿಗೂ ಬಡ ಬಗ್ಗರಿಗೆ ಒಳ್ಳೇದಾಗ್ಲಿ ಅನ್ನೋ ಮೈನ್ ಉದ್ದೇಶದಿಂದ ಇದೆಲ್ಲ ಮಾಡ್ತಿದ್ದಾರೆ. ಚೇತನ್ಗೆ ಒಳ್ಳೇದಾಗ್ಲಿ. ಇನ್ನೊಂದೇನಂತಂತಂದ್ರೆ ಈ ಯುಗಾದಿ ಆಫರ್ಗಂತೂ ಬಂಪರ್ ಆಫರ್ ಕೊಟ್ಟಿದ್ದಾರೆ ಚೇತು ಅವರು. ನೆಕ್ಸ್ಟ್ ಇನ್ನೊಂದೇನಂತಂದ್ರೆ ಕ್ವಾಲಿಟಿ ವಿಚಾರಕ್ಕೆ ಹೋದ್ರೆ ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಇದೇ ಶಾಪ್ ಅಂತಲ್ಲ, ಬೇರೆ ಶಾಪ್ ಹೋದ್ರೆ 1000ಗೆ ಬರೀ ಒಂದ್ ಪ್ಯಾಂಟ್ ಒಂದ್ ಶರ್ಟ್ ಬಿಟ್ರೆ ಬೇರೆ ಬರಲ್ಲ. ಅದ್ರಲ್ಲೂ ನಾವು ಬಾರ್ಗಿನ್ ಮಾಡಕ್ ಕೇಳಕ್ ಹೋದ್ರು ಇಲ್ಲ ಫಿಕ್ಸ್ಡ್ ರೇಟ್ ಅಂತಾರೆ. ಕೆಲವು ಶಾಪ್ ಅಲ್ಲಿ ಫಿಕ್ಸ್ಡ್ ರೇಟ್ ಅಂತಾರೆ, 1200 1400 ಒಂದ್ ಶರ್ಟ್ ಒಂದ್ ಪ್ಯಾಂಟ್ ತಗೊಬೇಕು ಅಂತಂದ್ರೆ ಅದ್ರಲ್ಲಿ ಕೇವಲ ಒಂದು ಶರ್ಟ್ 100 ರೂಪಾಯಿಗೆ ಬರುತ್ತೆ ಅಂತಂತಂದ್ರೆ ಅದು ಹೇಳಕ್ ಆಗದಿರೋ ಅಂತ ವಿಷಯ.
1000ಕ್ಕೂ ಬರಲ್ಲ.
ಯಾಕಂತಂದ್ರೆ ನೀವು ಕಣ್ಣ ನೋಡ್ತಿದ್ದೀರಾ. ಯಾಕಂತಂದ್ರೆ ಅಷ್ಟು ಕಷ್ಟಪಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬರ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ನಾವೆಲ್ಲ ಬಂದು ಸಹಕಾರ ಮಾಡ್ಬೇಕು. ಇನ್ನೊಂದೇನಂತಂದ್ರೆ 2000 ರೂಪಾಯಿ 2000 ಶರ್ಟ್ ಪೀಸು ಬೆಳಗ್ಗೆ 11:30ಗೆಲ್ಲ ಸೋಲ್ಡ್ ಔಟ್ ಆಗಿದೆ. ಅದೇ ಒಂದು ಇಂಟ್ರೆಸ್ಟಿಂಗ್ ಮ್ಯಾಟ್ರು.
ಇವ್ರ ಶಾಪ್ ಫುಲ್ ನೋಡಿ ಒಳ್ಳೆ ಬ್ರ್ಯಾಂಡ್ ಮಡಗಿದ್ದಾರೆ. ನಿಜವಾಗ್ಲೂ ಗ್ರಾಮೀಣ ಭಾಗದವ್ರಿಗಂತೂ ಒಳ್ಳೆ ಆಫರ್ಗೆ ಮಡಗಿದ್ದಾರೆ. ಒಂದ್ಸಲ ವಿಸಿಟ್ ಮಾಡಿ ನೀವು CMV fashion ಮಳಮಾಚನಹಳ್ಳಿ ಗೇಟು, ಆ ಲೊಕೇಶನ್ ನಾನು ನಿಮ್ಗೆ ಮೆನ್ಷನ್ ಮಾಡ್ತೀನಿ. ಈ ಲೊಕೇಶನ್ ಅಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದರಲ್ಲೇ ಬಂದು ನೀವು ಈ ಒಂದು ವಿಸಿಟ್ ಮಾಡಿದ್ದೀರ ಅಂತ ಹೇಳಿದ್ರೆ ನಿಮಗೆ ನೋಡಿ ಒಂದು ಸ್ಲಿಪ್ಪರ್ಸು ಡೈಲಿ ಯೂಸ್ಗೆ, ನೀವು ಮದುವೆ ಫಂಕ್ಷನ್ಗೆ ವಿತ್ ಎಲ್ಲಾದ್ರೂ ಹೋಗ್ಬೋದು, ನಿಮಗೆ ರಿಯಾಯಿತಿ ದರದಲ್ಲಿ ಕೊಡ್ತಾರೆ. ಮತ್ತೆ ಒಳ್ಳೆ ಟೀ ಶರ್ಟ್ ಮಡಗಿದ್ದಾರೆ, ಡೈಲಿ ಯೂಸ್ ಮಡಗಿದ್ದಾರೆ, ಸ್ಪೋರ್ಟ್ಸ್ ಇದೆ, ಹ್ಯಾಟ್ಸ್ ಇದೆ, ಶೂಸ್ ಇದೆ. ಮತ್ತೆ ಲೊಕೇಶನ್ ಅಂತೂ ಅದ್ಭುತವಾಗಿದೆ. ಇಂಟೀರಿಯರ್ ಡಿಸೈನ್ ನೋಡ್ಬೋದು, ಬಿಲ್ಡಿಂಗ್ ಅಟ್ರಾಕ್ಟಿವ್ ಆಗಿರೋಂಥ ಲೈಟ್ಸ್ ಹಾಕಿ ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಚೇತನ್ ಅವರ ಒಂದು ಯುವಕರಿಗೋಸ್ಕರ ಈ ಒಂದು ಶಾಪ್ ಅನ್ನು ಓಪನ್ ಮಾಡಿ. ಮತ್ತೆ ರ್ಯಾಕರ್ಸ್ ನಿಮ್ಗೆ ಬಂದ ತಕ್ಷಣ ನಿಮ್ಗೆ ಅಟ್ರಾಕ್ಟಿವ್ ಆಗೋದಕ್ಕೆ ಒಂದು ಸ್ಲಿಪ್ಪರ್ಸು, ಇದು ಡೈಲಿ ಯೂಸ್ಗಂತೂ ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಒಳ್ಳೆ ಬ್ರ್ಯಾಂಡ್ ನಿಮ್ಗೆ ಬೇಕಂದ್ರೆ ಆರ್ಡರ್ ಮಾಡಿದ್ರೆ ತರಿಸ್ಕೊಡ್ತಾರೆ. ಡೈಲಿ ಯೂಸ್ಗಂತೂ ಒಳ್ಳೆ ಪ್ರೊಫೆಷನಲ್ ಆಗಿ ಏನ್ ಬೇಕೋ ಅದೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಫ್ರಂಟ್ ವ್ಯೂ ನೋಡ್ಬೋದು. ಇವರು ಒಂದು ಶಾಪು ನಿಮ್ಗೆ ಜಂಗಮಕೋಟೆಯಿಂದ ಬರ್ಬೇಕಂತ ಹೇಳಿದ್ರೆ ಡೈರೆಕ್ಟ್ ಒಂದೇ ರೋಡು, ಅಪ್ಪು ಕರ್ನಾಟಕ ರತ್ನ ಏನು ಬಸ್ ನಿಲ್ದಾಣ ತಂಗುದಾಣ ಇರುತ್ತೋ ಅಲ್ಲೇ ಇರುತ್ತೆ. ಮತ್ತೆ ಈ ಕಡೆಯಿಂದ ಶಿಡ್ಲಘಟ್ಟದಿಂದ ಬಂದ್ರೂ ಸೇಮ್ ಅದೇ ಲೊಕೇಶನ್ನೇ. ನಿಮಗೆ ಆ ಒಂದು ಅವ್ರ ಇನ್ಸ್ಟಾ ಮತ್ತು ಫೇಸ್ಬುಕ್ ಮತ್ತು ಟ್ವಿಟರ್ ಏನಿದೆಯೋ ಐಡಿಗಳೆಲ್ಲ ಕೊಡ್ತೀವಿ. ಒಂದ್ಸಲ ವಿಸಿಟ್ ಮಾಡಿ, ಈ ಆಫರನ್ನು ಮಿಸ್ ಮಾಡ್ಕೊಳ್ಬಾರ್ದು. ಕೇವಲ ನಿಮಗೆ ಇನ್ನಿರೋದು ಯುಗಾದಿಗೆ ಇನ್ನು 4 ದಿವಸ ನೋಡಿ. ಕಾಂಟ್ಯಾಕ್ಟ್ ಮಾಡಿ CMV fashion, Chethu ಮತ್ತು ವರ್ಷಿ ಮುನಿರಾಜು.
ಇವರು ಒಂದು ಬ್ರದರ್ಸ್ನ. ಸರ್, ಈಗ ನೀವು ಶಾಪ್ ಮಾಡೋದಕ್ಕೆ ಹಲವಾರು ಸಮಸ್ಯೆಗಳಿರುತ್ತೆ. ಈ ಒಂದು ಬಿಸ್ನೆಸ್ ಮಾಡೋದಕ್ಕೆ ಇನ್ಸ್ಪಿರೇಷನ್ ಸ್ನೇಹಿತರು ಯಾವ ಥರ, ಯಾರ್ಯಾರು ಸಪೋರ್ಟ್ ಮಾಡಿದ್ರು ಸರ್?
ಸರ್, ಬೇಜಾನ್ ಜನ ಪ್ರೀತಿ ಎಲ್ಲ ಕೊಡ್ತಾರೆ, ಪ್ರೀತಿ ವಿಶ್ವಾಸ ಎಲ್ಲ ಕೊಟ್ಟಿದ್ದಾರೆ. ಮತ್ತು ನಮ್ಮ ಫ್ರೆಂಡ್ಸು ಅಷ್ಟೇ ಬೇಜಾನ್ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಇನ್ಸ್ಟಾ ಫ್ಯಾಮಿಲಿ ಅವರು ಸಪೋರ್ಟ್ ಮಾಡಿದ್ದಾರೆ. ಈ ಪ್ರೀತಿ ವಿಶ್ವಾಸ ನಾನು ಉಳಿಸ್ಕೊತೀನಿ. ಇದೇ ನಾನು ಮಾತು ಕೊಡ್ತಾ ಇದ್ದೀನಿ, ಎಲ್ರಿಗೂ ಮಾತು ಕೊಡ್ತಾ ಇದ್ದೀನಿ ಸರ್.
ಸರ್ ಹೇಳಿ, ನಿಮ್ಮ ಸ್ನೇಹಿತರು ಈ ಥರ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈಗ ರಿಯಾಯಿತಿ ದರದಲ್ಲಿ 10 ಶರ್ಟ್ 1,000 ರೂಪಾಯಿ ಕೊಟ್ಟಿದ್ದಾರೆ, ಅದ್ರ ಜೊತೆ ಆಫರ್, ರಿಯಾಯಿತಿ ಆಫರ್ ಕೊಟ್ಟಿರ್ತಾರೆ. ಯಾವ ಥರ ಅನಿಸ್ತಾ ಇದೆ ಚೇತನ್ ಅವರು?
ಚೆನ್ನಾಗಿದೆ ಸರ್, ಆಫರ್ಸ್ ಎಲ್ಲ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. 1000ಗೆ 10 ಶರ್ಟ್ಸ್ ಅಂದ್ರೆ ಯಾರು ಬಿಡ್ತಾರೆ ಸರ್ ಈ ಕಾಲದಲ್ಲಿ?
ಅದು ಹೇಳಿ.
ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಚೆನ್ನಾಗಿದೆ.
ಚೇತನ್ ಅವರೇ, ಈಗ ಆಫರ್ದು ಏನು ಶರ್ಟ್ಸ್ ತರಿಸಿದ್ರಿ, 10 ಶರ್ಟ್ಗಳು 1,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಏನು ಎಷ್ಟು ತರಿಸಿದ್ರಿ ಶರ್ಟ್ಸು?
ಟೋಟಲ್ 2000 ಪೀಸ್ ತರಿಸಿದ್ದೆ, ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿದೆ.
ಹಾಂ.
ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ 150 ಜನ 200 ಜನ ವಾಪಸ್ ಹೋಗಿದ್ದಾರೆ. ಮತ್ತೆ ರೀಸ್ಟಾಕ್ ಮಾಡ್ತೀನಿ ಸ್ಟಾಕ್ನ. ಈಗ ಬರ್ತಾ ಇದೆ ಸ್ಟಾಕು. ನಾಳೆ ಮಾರ್ನಿಂಗ್ 9:30ಇಂದನೇ ಪ್ರೊವೈಡ್ ಮಾಡ್ತಾ ಇದ್ದೀನಿ. 1000ಗೆ 10 ಪ್ರೊವೈಡ್ ಮಾಡ್ತಾ ಇದ್ದೀನಿ.
ಈಗ ಎಷ್ಟು ಟೈಮಿಂಗ್ಸ್ ನಿಮ್ದು, ಯಾವ ಟೈಮಿಂಗ್ಸ್ ಓಪನ್ ಇರುತ್ತೆ, ಕ್ಲೋಸಿಂಗ್ ಯಾವುದು?
ಮಾರ್ನಿಂಗ್ 9:30ಇಂದ ನೈಟು 11ವರೆಗೂ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಎಷ್ಟೇ ಪೀಸ್ ಎಷ್ಟೇ ಜನ ಬರಲಿ, ಎಷ್ಟು ಅಲ್ಲ ಎಲ್ಲರಿಗೂ ಪ್ರೊವೈಡ್ ಮಾಡ್ತಾ ಇದ್ದೀನಿ ಸರ್.
ಶೇಡ್ ಆದರೆ ಏನಾದರೂ ವಾಪಸ್ ತಂದ್ರೆ ಕೊಡ್ತೀರಾ?
ಹೌದು, ತೊಗೊತೀವಿ ಸರ್. ಹಾಂ, ತೊಗೊತೀವಿ ಸರ್. ಶಿಂಕ್ ಆಯಿತು ಅಂದರೆ ರಿಟರ್ನ್ ಇರುತ್ತೆ ಸರ್.
ಓಕೆ ಓಕೆ.
650ಗೆ ಯಾರೂ ಕೊಡ್ತಾ ಇಲ್ಲ ಸರ್. ಇಡೀ ನಮ್ಮ ತಾಲೂಕಲ್ಲೇ ಇದೇ ಫಸ್ಟ್ ಟೈಮ್ ಸರ್. 1010 ಸೆಟ್ ನಾನೇ ಕೊಟ್ಟಿರೋ ಸರ್, ಯಾರೂ ಕೊಟ್ಟಿಲ್ಲ. ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಯಾರೂ ಕೊಟ್ಟಿಲ್ಲ.
ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರೂ ಸ್ನೇಹಿತರ ಪರವಾಗಿ ಸಪೋರ್ಟ್ ಮಾಡೋಣ. ಧನ್ಯವಾದಗಳು. KANNADA MAITRI NEWS ಜೊತೆ ಕ್ಯಾಮ್ರಾಮ್ಯಾನ್ ಬಾಬು.